ಯೆಹೋವ ನನ್ನ ಕುರುಬ, ಕೊರತೆ ನನಗಿಲ್ಲ. ಹಸಿರುಗಾವಲಿನಲ್ಲಿ ನನ್ನನ್ನು ತಂಗಿಸುತ್ತಾನೆ. ಯೆಹೋವ ನನ್ನ ಕುರುಬ, ಕೊರತೆ ನನಗಿಲ್ಲ. ಹಸಿರುಗಾವಲಿನಲ್ಲಿ ನನ್ನನ್ನು ತಂಗಿಸುತ್ತಾನೆ. ಕಾರ್ಗತ್ತಲಿನಲ್ಲಿ ತಿರುಗಾಡುತ್ತಿದ್ದರು ಯೇಸು ನನ್ನನ್ನು ಕರುಣೆಯಿಂದ ಧರಿಸಿದ. ಯೆಹೋವ ನನ್ನ ಕುರುಬ. ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಯೇಸುಕ್ರಿಸ್ತನ ಹೆಸರಿನಲ್ಲಿ ಸ್ವಾಗತಿಸ್ತೇನೆ. ಪ್ರಿಯರೇ, ಇಂದಿನ ವೇದವಾಕ್ಯವು ಪ್ರಸಂಗಿ ಬರೆದ ಗ್ರಂಥ ಹತ್ತನೇ ಅಧ್ಯಾಯ ನಾಲ್ಕನೇ ವಚನ. ಪ್ರಸಂಗಿ ಹತ್ತು ನಾಲ್ಕನೇ ವಚನ. ದೊರೆಯು ನಿನ್ನ ಮೇಲೆ ಸಿಟ್ಟುಗೊಂಡರೆ ಉದ್ಯೋಗವನ್ನು ಬಿಡಬೇಡ, ತಾಳ್ಮೆಯು ದೊಡ್ಡ ದೋಷಗಳನ್ನು ಅಡಗಿಸುತ್ತದಲ್ಲವೇ. ಮತ್ತೊಮ್ಮೆ ಓದ್ತೇನೆ. ದೊರೆಯು ನಿನ್ನ ಮೇಲೆ ಸಿಟ್ಟುಗೊಂಡರೆ ಉದ್ಯೋಗವನ್ನು ಬಿಡಬೇಡ, ತಾಳ್ಮೆಯು ದೊಡ್ಡ ದೋಷಗಳನ್ನು ಅಡಗಿಸುತ್ತದೆ ಎಂಬುದಾಗಿದೆ. ದೇವ್ರ ವಾಕ್ಯದಲ್ಲಿ ನಾವು ನೋಡುವಾಗ ಈ ಪ್ರಪಂಚದಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೇವೆ. ನಾವು ಅಧಿಕಾರಿಗಳಿಗೆ ಅಧೀನರಾಗಿ ಕೆಲಸ ಮಾಡಬೇಕು ಅಂತ ದೇವ್ರ ವಾಕ್ಯನೇ ಹೇಳುತ್ತೆ. ಅಧಿಕಾರಿಗಳು ನೋಡುವ ಅವರ ಕಣ್ಣು ಮುಂದೆ ಮಾತ್ರ ಕೆಲಸ ಮಾಡೋದಲ್ಲ, ನಾವು ಕೆಲಸ ಮಾಡುವಂಥದ್ದು ದೇವರಿಗೋಸ್ಕರ ಎಂಬುದಾಗಿ ಆಲೋಚಿಸಿ ಮಾಡಬೇಕು ಅಂತ ದೇವ್ರ ವಾಕ್ಯದಲ್ಲಿ ನಮಗೆ ಎಚ್ಚರಿಸುತ್ತೆ. ಆದ ಕಾರಣ ಅನೇಕ ಸಾರಿ ನಾವು ನಿರಾಶೆ ಆಗ್ತೇವೆ. ಈಗಿನ ಕಂಪನಿಗಳಲ್ಲಿ ಕೆಲಸ ಮಾಡುವ ಯವನಸ್ಥರು ತುಂಬ ನಿರಾಶೆ. ಯಾಕೆಂತಂದರೆ ಅವರಿಗೆ ಏನನ್ಸುತ್ತೆ, ಇವಾಗ ನಾವು ಸೀನಿಯರ್ ಆಗಿ ಕೆಲಸ ಮಾಡಿದರೂ ಜೂನಿಯರ್ಸಿಗೆ ಅವರಿಗೆ ಭಾಳ ಪ್ರಾಮುಖ್ಯತೆ. ಯಾಕೆಂದರೆ ಅವರು ಲೇಟೆಸ್ಟ್ ಟೆಕ್ನಾಲಜಿ, ಲೇಟೆಸ್ಟ್ ಡೆವಲಪ್ಮೆಂಟ್ಸು, ತುಂಬ ಜ್ಞಾನ ಜ್ಞಾನದಿಂದ ಅವ್ರು ಬಂದಿರ್ತಾರೆ. ಅವ್ರು ಮಾಡುವಂಥ ಸ್ಕಿಲ್ಸು, ಎಬಿಲಿಟೀಸು ಹಳೆಯ ಎಂಪ್ಲಾಯೀಸ್ಗೆ ಇರಲ್ಲ. ಆ ಸಮಯದಲ್ಲಿ ಏನಾಗುತ್ತೆ, ಅಯ್ಯೋ ನನಗೆ ನನಗಿಂತ ಇವಾಗ ಬಂದವರಿಗೆ ಅಷ್ಟೊಂದು ಸ್ಯಾಲ್ರಿ ಕೊಡ್ತಾರೆ, ಅಷ್ಟೊಂದು ಕೆಲಸ ಕೊಡ್ತಾರೆ, ಅವರಿಗೆ ಲೀಡರ್ಶಿಪ್ಪಲ್ಲಿ ಇಟ್ಟಿದ್ದಾರೆ ಅಂತ ನಾವು ಮನಸ್ಸಿನಲ್ಲಿ ಏನಾಗುತ್ತೆ, ನಮಗೆ ನೋವಾಗುತ್ತೆ. ಅದರ ಬದಲು ಕೆಲವೊಮ್ಮೆ ಏನು ಮಾಡ್ತಾರೆ, ಕೆಲಸನೇ ಬಿಟ್ಟು ಹೋಗಿರುವಂಥದ್ದನ್ನು ನಾನು ನೋಡ್ತೇನೆ. ಯಾಕೆಂದರೆ ಮನಸ್ಸಿಗೆ ಪ್ರತಿದಿನ ಆ ಆ ರೀತಿಯ ಒಂದು ವಾತಾವರಣದಲ್ಲಿ ಅವ್ರು ಇರೋಕ್ಕಾಗಲ್ಲ. ದೇವ್ರ ವಾಕ್ಯದಲ್ಲಿ ನಾವು ನೋಡುವಾಗ ದೊರೆ ನಿನ್ನ ಮೇಲೆ ಸಿಟ್ಟುಗೊಂಡರೆ ಅಂದರೆ ಕೆಲವರು ಎಲ್ಲರ ಮುಂದೆ ಕೆಲವರು ಬೈಯುವಂಥ ಅಭ್ಯಾಸ ಇರುತ್ತೆ. ಅವ್ರನ್ನ ವೈಯಕ್ತಿಕವಾಗಿ ಅವ್ರಿಗೆ ತಿದ್ದುಪಾಟು ಮಾಡದೆ ಏನಾದ್ರು ತಪ್ಪು ಮಾಡಿಬಿಟ್ರೆ ನಾಲ್ಕು ಜನರು ಸ್ಟಾಫ್ ಇರುತ್ತೆ, ಅವ್ರ ಮುಂದೆನೇ ಅವರಿಗೆ ಬೈದು ಬಿಡ್ತಾರೆ. ಅವ್ರಿಗೆ ತುಂಬ ಜಿಗುಪ್ಸೆ. ಕೆಲವರು ಆತ್ಮಹತ್ಯೆನೇ ಮಾಡ್ಕೊಂಡಿದ್ದಾರೆ. ನನ್ನ ನಾನು ನೋಡಿದ್ದೇನೆ ಕಣ್ಣಾರೆ. ಇಂಥದನ್ನು ನಾವು ಮಾಡಬಾರ್ದು. ಯಾಕೆಂತಂದರೆ ದೇವರ ವಾಕ್ಯದ ಪ್ರಕಾರ ನಮಗೆ ತಾಳ್ಮೆ ಅನ್ನೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು. ಯಾಕೆಂದರೆ ನಾವು ದೇವರ ಮಕ್ಕಳಾದ ಮೇಲೆ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡುವಾಗ, ದೇವರ ವಾಕ್ಯವನ್ನು ಧ್ಯಾನಿಸುವಾಗ ನಾವು ಈ ಪ್ರಪಂಚದಲ್ಲಿ ಹೇಗೆ ಬದುಕಬೇಕು ಅನ್ನುವಂಥದ್ದನ್ನು ದೇವರ ವಾಕ್ಯ ನಮಗೆ ತಿಳಿಸುತ್ತೆ. ತಾಳ್ಮೆ ಬಹಳ ಒಳ್ಳೆಯದು. ಜ್ಞಾನೋಕ್ತಿಗಳು ಹದಿನೈದು ಹದಿನೆಂಟನೇ ವಚನದಲ್ಲಿ ನೋಡ್ತೇವೆ, ಕೋಪಿಷ್ಟನು ವ್ಯಾಜ್ಯವನ್ನು ಎಬ್ಬಿಸುವನು, ದೀರ್ಘ ಶಾಂತನು ಜಗಳವನ್ನು ಶಮನ ಮಾಡುವನು. ಹೇಗೆ ನಾವು ಜಗಳವನ್ನು ನಾವು ಶಮನ ಮಾಡ್ಬೋದು? ನಾವು ಇನ್ನೊಬ್ಬರು ಏನೋ ಒಂದು ಒಳ್ಳೆಯದನ್ನು ಕಲ್ತಿದ್ರೆ ಅವ್ರ ಹತ್ರ ಹೋಗಿ, ಜೂನಿಯರ್ಸ್ ಹತ್ರ ಹೋಗಿ ಕಲಿಬೋದು. ಕೆಲವು ಕಂಪ್ಯೂಟರ್ ನಾಲೆಡ್ಜ್ ನಮಗಿರಲ್ಲ, ಆವಾಗ ನಾವೇನು ಮಾಡ್ಬೇಕು? ಅವರು ಚಿಕ್ಕ ಮಕ್ಕಳಾದರೂ ಚಿಂತೆ ಇಲ್ಲ, ಅವ್ರ ಹತ್ರ ಹೋಗಿ ನಾವು ಕಲಿಯುವಾಗ ಏನಾಗುತ್ತೆ, ಅವರಿಗೂ ಖುಷಿಯಾಗುತ್ತೆ, ನಮಗೂ ಖುಷಿಯಾಗುತ್ತೆ. ಒಂದು ಒಳ್ಳೆ ಸಂಬಂಧ ವಾತಾವರಣ ಆಫೀಸ್ಗಳಲ್ಲಿ ನಾವು ಮಾಡ್ಬೋದು. ಮತ್ತು ದೇವ್ರ ವಾಕ್ಯದಲ್ಲಿ ನಾವು ನೋಡಬೇಕಾದ್ರೆ ಎಕ್ಸಡಸ್, ಓಕೆ, ವಿಮೋಚನ ಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ, ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು. ಅನ್ಯಾಯ, ಅತ್ಯಾಚಾರ ಇಂಥವೆಲ್ಲ ನಡೆಯುವಾಗ ನಾವು ಕೆಲಸ ಬಿಟ್ಟು ಓಡೋದ್ರಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಆಗೋದಿಲ್ಲ. ಆದರೆ ದೇವ್ರ ವಾಕ್ಯದಲ್ಲಿ ನೋಡುವಾಗ ನಾವು ಯುದ್ಧವು ಯೆಹೋವನದು, ನನಗೂ ದೇವರಿದ್ದಾರೆ, ಆತನೇ ನನಗೋಸ್ಕರ ಹೋರಾಡ್ತಾನೆ ಎಂಬುದಾಗಿ ನಾವು ಧೈರ್ಯವಾಗಿ ಆ ಸ್ಥಳದಲ್ಲಿ ನಾವು ಸಾಕ್ಷಿಯಾಗಿ ಆ ಕೆಲಸನ ಮಾಡ್ತಾ ಇದ್ದರೆ ಖಂಡಿತವಾಗಿ ನಮ್ಮನ್ನು ಕೂಡ ಆತನು ಅಭಿವೃದ್ಧಿಪಡಿಸ್ತಾನೆ. ಬಳ್ ಒಳ್ಳೆ ಎಕ್ಸಾಂಪಲ್ ಅಂದರೆ ಯೋಸೆಫನು. ಯೋಸೆಫನ್ಗೆ ಆ ಮನೆಯಲ್ಲೇ ಕೂಡ ಆತನ ವಿಷಯದಲ್ಲಿ ಹೊಟ್ಟೆ ಕಿಚ್ಚುಪಟ್ಟರು, ಆತನನ್ನು ಮಾರಿಬಿಟ್ರು. ಆಮೇಲೆ ಐಗುಪ್ತ ದೇಶದಲ್ಲಿ ಅವನಿರುವಾಗ ಯಾವ ತಪ್ಪು ಇಲ್ಲದೇ ಆ ಪೋಟಿಪನ್ನ ಹೆಂಡತಿ ಹಾಕಿ ಅವನ ಮೇಲೆ ದೋಷ ಅಪರಾಧ ಹೊರಿಸಿ ಆತನನ್ನು ಜೈಲಲ್ಲಿ ಹಾಕಿದರು. ಜೈಲಲ್ಲಿ ಹಾಕಿದರೂ ಕೂಡ ದೇವರು ಈ ಯೋಸೆಫನೊಟ್ಟಿಗಿದ್ದನು ಎಂಬುದಾಗಿ ನಾವು ನೋಡ್ತೇವೆ. ಕೊನೆಗೆ ಯೋಸೆಫನಿಗೆ ಎಲ್ಲಿ ಯಾವ ಸ್ಥಾನ ಸಿಕ್ಕಿತು? ಆತನು ಐಗುಪ್ತ ದೇಶಕ್ಕೆ ಪ್ರಧಾನಮಂತ್ರಿಯಾಗುವಂಥ ಒಂದು ಸ್ಥಾನ ಸಿಕ್ಕಿತು ಎಂಬುದಾಗಿ ನಾವು ನೋಡ್ತೇವೆ. ಪ್ರಿಯರೇ, ಹಾಗೆ ನಾವು ದೇವರ ವಾಕ್ಯದಲ್ಲಿ ಅನೇಕ ಸಾಕ್ಷಿಗಳನ್ನ ನೋಡ್ತೇವೆ. ನಮ್ಮ ಜೀವನದಲ್ಲಿ ಕೂಡ ದೇವರು ಅಂಥ ಸಾಕ್ಷಿಯನ್ನು ಇಡುವುದಕ್ಕೆ ಆತನ ಆಸೆ ಪಡ್ತಾನೆ. ಹಾಗಾದರೆ ಬನ್ನಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ, ದೊರೆಯು ನಮ್ಮ ಮೇಲೆ ಸಿಟ್ಟುಗೊಂಡಾಗ ನೀನು ಕೆಲಸವನ್ನು ಬಿಟ್ಟು ಓಡಬೇಡ ಎಂಬುದಾಗಿ ನೀನು ವಾಕ್ಯ ಎಚ್ಚರಿಸಿದೆ. ಅನೇಕ ಯೌವನಸ್ಥರು ಈ ದಿನ ಕಂಪನಿಗಳಲ್ಲಿ ಅನೇಕ ಸಮಸ್ಯೆಗಳನ್ನು ಅವರು ಎದುರಿಸ್ತಾ ಇದ್ದಾರೆ. ಕ ಕರ್ತನೇ, ನೀನು ಅವರಿಗೆ ಧೈರ್ಯ ಕೊಡು, ಜ್ಞಾನ ಕೊಡು, ತಾಳ್ಮೆ ಕೊಡು. ಒಂದು ದಿನ ಅವರನ್ನು ಕೂಡ ನೀನು ಉನ್ನತಕ್ಕೆ ಎತ್ತುವಂಥ ದೇವರಾಗಿದ್ದಿ. ಹೋರಾಟ ಸ್ವಾಮಿ ಅವರದಲ್ಲ, ದೇವರೇ ನೀನೇ ಅವರ ಪರವಾಗಿ ಮಾತಾಡುವ ಆತನಾಗಿದ್ದಿ, ಜಯವನ್ನು ಸಾಧಿಸುವ ದೇವರಾಗಿದ್ದಿ. ಅಪ್ಪ, ಮುದ್ದು ಮಕ್ಕಳು ಯವನಸ್ಥರಿಗೋಸ್ಕರ ಈ ದಿವಸ ನಾನು ಪ್ರಾರ್ಥಿಸ್ತೇನೆ. ಅವರಿಗೆ ಸ್ವಾಮಿ ನಿರಾಶೆಯನ್ನು ತೆಗೆದುಹಾಕಿ ಸಮಾಧಾನ ಕೊಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ಸ್ವಾಮಿ, ಆಮೇನ್.